ಧರ್ಮದ ಬೀಡಲಿ ಭಕ್ತರ ನಾಡಲಿ ಬಲಿಯಾದವಳೇ ಸೌಜನ್ಯ. ನೆಲ ಸೇರುವ ಕಣ್ಣೀರಲಿ ಇರುವಳು ನಮ್ಮನೆ ಮಗಳು ಸೌಜನ್ಯ. ಕಲಿಯುವ ಕನಸಲಿ ಶಾಲೆಗೆ ಹೋದಳು ನಮ್ಮಯ ತಂಗಿ ಸೌಜನ್ಯ. ಕ್ರೌರ್ಯದ ಕಾಡಲಿ ತಬ್ಬಲಿಯಾಗಿ ಕೊಲೆಯಾದವಳು ನಮ್ಮ ಸೌಜನ್ಯ. ಕೊಬ್ಬಿದ ಕಾಮಾಂಧರ ಉರುಳಿಗೆ ನೀ ಸಿಲುಕಿದೆಯಲ್ಲೇ ಸೌಜನ್ಯ. ದೇವರು ದೈವಗಳೆಲ್ಲವೂ ಮೌನವು ರೋಧಿಸಲು ನೀ ಸೌಜನ್ಯ. ಹಣದಲ್ಲಿ ಕೊಬ್ಬಿದ ರಣಹದ್ದುಗಳು ಕುಕ್ಕಿ ತಿಂದರು ನಿನ್ನನ್ನ. ಹೆಣ್ಣಿನ ದೇಹದ ಘನತೆಯ ನರಿಯದೆ ಮುಕ್ಕಿದರವರು ನಿನ್ನನ್ನ. ಧರ್ಮದ ನಾಡಲಿ ಕಾಮದ ತೇಗು ಕೇಳುತ್ತಿದೆ ಒಳಗೊಳಗಿಂದ. ಪುಣ್ಯದ ನೆಲದಲ್ಲಿ ಹೆಣ್ಣಿನ ರೋದನ ಹೊರಹೊಮ್ಮುತ್ತಿದೆ ನೋವಿಂದ. ಅಮಾಯಕನೊಬ್ಬನ ಹಿಡಿದು ತಂದರು ಯಾರನ್ನು ಉಳಿಸುವ ಸಂಚಿಂದ. ನಿನ್ನಯ ಕೊಲೆಯ ಜೊತೆಗವನನ್ನು ಬಲಿ ಮಾಡಿದರು ಹಮ್ಮಿಂದ. ಎಷ್ಟೋ ವರ್ಷದಿ ಸೆರೆಮನೆಯಲ್ಲಿ ಸತ್ತು ಬದುಕಿದ ಸಂತೋಷ. ನ್ಯಾಯಾಲಯದ ಕಟಕಟೆಯಲ್ಲಿ ಸತ್ಯವು ಗೆದ್ದಿತು ಸಂತೋಷ.